ಬಹಳ ಜನ ಕಾರ್ಮಿಕರು ಕೋಮುವಾದಿಗಳಾಗಿದ್ದಾರೆ ಇವತ್ತು. ಯಾಕೆ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತಂದ್ರೆ, ಯಾರು ಶ್ರಮಿಕರಿದ್ದಾರೋ ಅವರ ಶ್ರಮದ ಫಲ ಅವರಿಗೆ ದೊರಕದ ಹಾಗೆ ಮಾಡುವ ಅಂತಾರಾಷ್ಟ್ರೀಯ ಪಿತೂರಿಗಳ ನಡುವೆ ನಮ್ಮ ಶ್ರಮ ವ್ಯರ್ಥ ಆಗ್ತಾ ಇದೆ. 52% ಮಹಿಳೆಯರು ಮತ್ತು ಮಕ್ಕಳು ಅಪೌಷ್ಟಿಕತೆಯಿಂದ ನರಳ್ತಾ ಇದ್ದಾರೆ. ಹಾಗಾದ್ರೆ 74% ಶ್ರಮ 52% ಮಹಿಳೆಯರಿಗೆ ಸಿಗ್ತಾ ಇಲ್ಲ ಅಂತಂದ್ರೆ, ಆ ಮಧ್ಯದ 20% ಜನ ಈ ಬಡ ಜನರ ಶ್ರಮವನ್ನು ಅಪಹರಿಸುತ್ತಿದ್ದಾರೆ ಅಂತ ಅರ್ಥ. ಶ್ರಮ ಸಂಸ್ಕೃತಿ ಇದೆ, ನಮ್ಮ ನಾಡಿನಲ್ಲಿ ಇದೆ, ಕೆಲಸ ಮಾಡುವವರು ಇದ್ದಾರೆ. ಆದರೆ ಶ್ರಮ ಸಂಸ್ಕೃತಿಯ ಪರಿಣಾಮವಾದ ಉತ್ಪಾದನೆ, ಅದರ ವಿತರಣೆ ಸರಿಯಾಗ್ತಾ ಇಲ್ಲ. ಇದು ಹಿಂದಿನಿಂದಲೂ ಕೂಡ ಮಾರ್ಕ್ಸ್ವಾದಿಗಳು ಹೇಳಿದ್ದು, ಈಗ ಅದು ಇನ್ನೂ ಹೆಚ್ಚು ಸತ್ಯ ಆಗಿದೆ. ಈಗ ಉದಾಹರಣೆಗೆ ಕೃಷಿ ವಲಯ, ನಾವೆಲ್ಲ ಕೃಷಿ ಹೋರಾಟದಲ್ಲಿ ಪಾಲ್ಗೊಂಡಿವಿ. ಕೃಷಿ ವಲಯದಲ್ಲಿ 72% ಮಹಿಳೆಯರ ಪಾಲ್ಗೊಳ್ಳುವಿಕೆ ಇದೆ, ಶ್ರಮ ಇದೆ ಅಲ್ಲಿ. 72% ಭಾರತೀಯ ಮಹಿಳೆಯರು ಇವತ್ತಿಗೂ ಕೂಡ ಕೃಷಿ ವಲಯದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ನಾನು ಮೊನ್ನೆ ಕಳೆದ ವಾರ ಮಂಗಳೂರು ಬೆಳ್ತಂಗಡಿಯಲ್ಲಿದ್ದೆ. ನಾನು ನಮ್ಮ ಕಾಮ್ರೇಡ್ ಭೀಮ್ ಭಟ್ರು ನನ್ನನ್ನು ಕರೆದಿದ್ರು, ಬನ್ನಿ ಅಂತ. ನಾವು ಹೋಗಿದ್ದೆ. ಆಷಾಢದಲ್ಲಿ ಒಂದು ದಿನ ಅಂತ, ಆಟಿಯಲ್ಲಿ ಒಂದು ದಿನ, ಆಟಿ ಕಳಂಜ. ಇಡೀ ಆಟಿ ಕಳಂಜದ ಹಿಂದೆ ಇರೋದು ಒಂದು ಮಹಿಳೆಯ ಶಕ್ತಿ, ಅದು ಇದೆ, ಅದು ಇಲ್ಲಂತಿಲ್ಲ. ಹಾಗಾಗಿ ಕೃಷಿ 74% ಮಹಿಳೆಯರು ಇವತ್ತು ಕೃಷಿಯಲ್ಲಿ ತೊಡಗಿಸಿಕೊಂಡ್ರೆ 54% ಮಹಿಳೆಯರು ಮ್ಯಾಲ್ ನ್ಯೂಟ್ರಿಷನ್ ನರಳ್ತಾರಲ್ಲ, ಅಪೌಷ್ಟಿಕತೆಯಿಂದ ನರಳುತ್ತಾ ಇದ್ದಾರಲ್ಲ. 52% ಮಹಿಳೆಯರು ಮತ್ತು ಮಕ್ಕಳು ಅಪೌಷ್ಟಿಕತೆಯಿಂದ ನರಳ್ತಾ ಇದ್ದಾರೆ. ಹಾಗಾದ್ರೆ 74% ಶ್ರಮ 52% ಮಹಿಳೆಯರಿಗೆ ಸಿಗ್ತಾ ಇಲ್ಲ ಅಂತಂದ್ರೆ, ಆ ಮಧ್ಯದ 20% ಜನ ಈ ಬಡ ಜನರ ಶ್ರಮವನ್ನು ಅಪಹರಿಸುತ್ತಿದ್ದಾರೆ ಅಂತ ಅರ್ಥ. ಈ ಅಪಹರಣದ ವಿರುದ್ಧ ನಮಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆದರೆ ಶ್ರಮ ಸಂಸ್ಕೃತಿಗೆ ಈ ದೇಶದಲ್ಲಿ ಒಂದು ಗೌರವ ತಂದು ಕೊಟ್ಟಾಗ ಆಗ್ತದೆ, ಗೌರವ ತಂದು ಕೊಟ್ಟಾಗ ಆಗ್ತದೆ. ಎಲ್ಲ ಕ್ಷೇತ್ರದಲ್ಲಿ ಹಾಗಾಗಿದೆ, ಶಿಕ್ಷಣ ಕ್ಷೇತ್ರದಲ್ಲಿ ಹಾಗಾಗಿದೆ, ಆರೋಗ್ಯ ಕ್ಷೇತ್ರದಲ್ಲಿಯೂ ಹಾಗಾಗಿದೆ. ಇನ್ನು ಬೇರೆ ಬೇರೆ ನಿಮಗೆಲ್ಲ ಅದರ ಅಂಕಿಅಂಶಗಳನ್ನ ನಾನು ಕೊಡ್ಬೋದು. ಆದರೆ ಶ್ರಮ ಹಾಕುವವರಿದ್ದಾರೆ. ಇವತ್ತು ಭೂಮಿ ಏನಾಗಿದೆ, 7% ಜನರ ಕೈಯಲ್ಲಿ 54% ಭೂಮಿ ಇದೆ. ನಾವು ಭೂಮಸೂದೆ ಬಗ್ಗೆ ಮಾತಾಡ್ತಾ ಇದ್ದೇವೆ. ಯಾಕೆ ಭೂಮಸೂದೆ ಇದ್ದಕ್ಕಿದ್ದಾಗ ನಿಂತು ಹೋಯಿತು? ಯುಪಿಯಲ್ಲಿ ಭೂಮಸೂದೆಯನ್ನು ಯಾಕೆ ಚಾಲ್ತಿಗೆ ತರ್ತಾ ಇಲ್ಲ? ಕೇಳಬೇಕು ಈ ಪ್ರಶ್ನೆಯನ್ನು ನಾವು. ಯುಪಿ ಬಿಹಾರಗಳಲ್ಲಿ ಇವತ್ತು ಕೂಡ ಲ್ಯಾಂಡ್ ಹೋಲ್ಡಿಂಗ್ ಮೊದಲಿನ ಹಾಗೆ ಇದೆ. ನಮ್ಮಲ್ಲಿ ಕರ್ನಾಟಕದಲ್ಲಿ ದೇವರಾಜ ಅರಸು ಬರಲಿಕ್ಕೆ ಮೊದಲು ಭೂಮಿಯ ಹೋಲ್ಡಿಂಗ್ ಅಥವಾ ಹಿಡಿತ ಹೇಗಿತ್ತೋ ಅದು ಯುಪಿ ಬಿಹಾರದಲ್ಲಿ ಈಗಲೂ ಹಾಗೆ ಇದೆ. ನಮ್ಮಲ್ಲಿ ಏನೋ ಸ್ವಲ್ಪ ಭೂಮಸೂದೆ ಬಂದು ಅದು ಆಯಿತು, ನಮಗೆಲ್ಲ ನಮ್ಮಂಥವರಿಗೆ ಕೂಡ ಒಂಚೂರು ಜಾಗ ಸಿಕ್ತು, ಅದೆಲ್ಲ ಬೇರೆ. ಆದರೆ ಇದ್ದಕ್ಕಿದ್ದಂಗೆ ಯಾಕೆ ನಿಂತು ಹೋಯಿತು? ಸ್ವಾಮಿನಾಥನ್ ವರದಿಯನ್ನು ಯಾಕೆ ಮೂಲೆಗೆ ಹಾಕಿದ್ರು ಇವರು? ಯಾಕೆ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತಂದ್ರೆ, ಯಾರು ಶ್ರಮಿಕರಿದ್ದಾರೋ ಅವರ ಶ್ರಮದ ಫಲ ಅವರಿಗೆ ದೊರಕದ ಹಾಗೆ ಮಾಡುವ ಅಂತಾರಾಷ್ಟ್ರೀಯ ಪಿತೂರಿಗಳ ನಡುವೆ ನಮ್ಮ ಶ್ರಮ ವ್ಯರ್ಥ ಆಗ್ತಾ ಇದೆ.
ನಮ್ಮ ಶ್ರಮ ನಿಜವಾದ ಅದರ ಪರಿಣಾಮ, ಅದರ ಫಲಿತಗಳನ್ನು ಯಾರು ಶ್ರಮಜೀವಿಗಳಿದ್ದಾರೋ ಅವರಿಗೆ ದೊರಕದಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಈ ತಂತ್ರ ಎಷ್ಟು ಬಲಿಷ್ಠವಾಗಿದೆ ಅಂದರೆ ಇದನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟ ಆಗ್ತಿದೆ ನಮಗೆ, ಇದನ್ನು ಭೇದಿಸುವುದು ಕಷ್ಟ ಆಗ್ತಿದೆ ನಮಗೆ, ಮತ್ತು ನಮ್ಮ ಹಳೆ ಮಾದರಿಯ ಹೋರಾಟಗಳಲ್ಲಿ ಇದನ್ನು ಭೇದಿಸುವುದಕ್ಕೂ ಕೂಡ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಸೂರ್ಯ ಅವರ ಕಾಲದಲ್ಲಿ ಇತ್ತು ಅದು. ಸೂರ್ಯವರು ಅಥವಾ ಒಂದು ಕರೆ ಕೊಟ್ಟರೆ ಸಾವಿರಾರು ಜನ ಕಾರ್ಮಿಕರು ಬರ್ತಾ ಇದ್ರು. ಇವತ್ತಿನ ಕತೆ ಬೇರೆ ಆಗಿದೆ. ಇವತ್ತು ಕಾರ್ಮಿಕರ ಏನು ಬಹಳ ಜನ ಕಾರ್ಮಿಕರು ಕೋಮುವಾದಿಗಳಾಗಿದ್ದಾರೆ. ಇವತ್ತು ಬಹಳ ಜನ ಕಾರ್ಮಿಕರು ಕೋಮುವಾದಿಗಳಾಗಿದ್ದಾರೆ. ನಾವು ಅವರ ಬಡವಂತರ ಬಗ್ಗೆ ಮಾತಾಡಿದ್ರೆ ಅವರು ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ ನಮ್ಮ ಹತ್ರ. ನಾವೆಲ್ಲ ಹಂಚಿನ ಕಾರ್ಖಾನೆ ಅಲ್ಲೆಲ್ಲ ಹೋದಾಗ ಅದನ್ನು ಮಾತಾಡೋದನ್ನು ಕೇಳಿದ್ದೆ ನಾವು. ಹೀಗಾಗಿ ಇವತ್ತು ತೀವ್ರತರವಾದಂಥ ಬದಲಾವಣೆ ಆಗಿದೆ. ಸೂರಿ ಅಂತವರು ಅಥವಾ ನಾನು ಆಗ ಹೇಳಿದ ಇನ್ನಿತರ ಮೂರು ಜನ ಮಹನೀಯರೇನಿದ್ದಾರೆ, ಅವರು ಒಂದು ಒಳ್ಳೆಯ ಆ ಕಾಲದ ಅಗತ್ಯಗಳಿಗೆ ಅನುಗುಣವಾಗಿ ಕಟ್ಟಿದ ಹೋರಾಟದಿಂದ ಅವರು ಜಯಶಾಲಿಗಳಾಗಿದ್ದಾರೆ ಮತ್ತು ಕರ್ನಾಟಕವನ್ನು ಒಂದು ಹಂತದ ವಿಮೋಚನೆಯವರೆಗೆ ತಗೊಂಡೋಗಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾವು ಕೃತಜ್ಞರಾಗಿರ್ಬೇಕು. ಇವತ್ತು ನಮ್ಮಂಥವ್ರು ನಿಂತು ಇಲ್ಲಿ ಮಾತಾಡ್ತಿದ್ದೀವಿ ಅಂತಂದ್ರೆ ಅದರ ಹಿಂದೆ ಸೂರ್ಯ ಅಂತವರ ಹೋರಾಟದ ಫಲ ಇದೆ. ಅದು ಕೃತಜ್ಞರಾಗಿರ್ಬೇಕು ನಾವು, ಸಂಕೋಚ ಇಲ್ಲದೆ ಕೃತಜ್ಞರಾಗಿರ್ಬೇಕು. ಆದರೆ ಇವತ್ತಿನ ಪರಿಸ್ಥಿತಿ ಬದಲಾಗಿದೆ. ಇವತ್ತು ಜಮೀನು ಸಂಬಂಧಗಳು ಬದಲಾಗಿದೆ, ಕೃಷಿ ಸಂಬಂಧಗಳು ಬದಲಾಗಿದೆ, ಕಾರ್ಮಿಕ ಸಂಬಂಧಗಳು ಬದಲಾಗಿದೆ, ಕಂಪನಿಗಳು ಬರುವ ರೀತಿಗಳು ಬೇರೆಯಾಗಿದೆ. ವಸಾಹತು ಕಾಲಘಟ್ಟದಲ್ಲಿ ಬ್ರಿಟಿಷರೇ ಬಂದು ಆಳಿದ್ರು. ಅವನ ಬಿಳಿ ಮುಖ ನೋಡಿದ್ರೆ ಇವನು ವಿದೇಶಿಯ, ಇವನಿಗೆ ಹೊಡೆಯೋಣ ಅಂತ ಅಥವಾ ಇವನನ್ನು ಓಡಿಸೋಣ ಅಂತ ಅನ್ನಿಸ್ತಾ ಇತ್ತು. ಇವತ್ತು ವಿದೇಶಿ ಕಂಪನಿಗಳಿಗೆ ಬರುವುದು ನನ್ನ ಮುಖದ ಮೂಲಕ. ನೀವು ಗುದ್ದಿದ್ರೆ ಪುರುಷೋತ್ತಮ ಬಿಳಿಮಲೆ ಮುಖಕ್ಕೆ ಗುದ್ದುತ್ತೀರಾ, ಆದರೆ ನನ್ನ ಮುಖದ ಮೇಲೆ ಬರ್ತಾ ಇರೋನು ನಾನಲ್ಲ, ಅವನ ಅಮೆರಿಕನ್ ಒಬ್ಬ ಫ್ಯೂಡಲ್ ಅಥವಾ ಇನ್ಯಾವನೊಬ್ಬ ಬಂಡವಾಳಶಾಹಿ. ಹಿಂಗಾಗಿ ವೈರಿಯನ್ನು ಹುಡುಕೋಕ್ಕಾಗ್ತಾ ಇಲ್ಲ ನಮಗೆ. ನಮ್ಮ ವೈರಿಗಳು ಯಾರು ಅಂತ ನಮಗೆ ಗುರುತು ಹಿಡಿಯೋಕ್ಕಾಗಲ್ಲ. ಇಂಥ ಒಂದು ಬಿಕ್ಕಟ್ಟಿನ ಸಂದರ್ಭದಲ್ಲಿ ಸಂಗಾತಿಗಳೇ, ನಾವು ಮತ್ತೆ ಮತ್ತೆ ಸೇರೋಣ, ನಮ್ಮ ಸಮಸ್ಯೆಗಳ ಬಗ್ಗೆ, ಸಾಧ್ಯತೆಗಳ ಬಗ್ಗೆ, ಶಕ್ತಿಗಳ ಬಗ್ಗೆ ಚರ್ಚೆ ಮಾಡೋಣ, ಹೋರಾಟವನ್ನು ಮುಂದೆ ತಗೊಂಡು ಹೋಗೋಣ. ಹೋರಾಟವನ್ನು ಮುಂದೆ ತಗೊಂಡು ಹೋಗೋದು ಮಾತ್ರ ಕಾಮ್ರೇಡ್ ಸೂರ್ಯ ಅವರಿಗೆ ನಾವು ಕೊಡಬಹುದಾದ ಅತ್ಯುತ್ತಮವಾದ ಗೌರವ. ನಮಸ್ಕಾರ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.